ಹಲೋ, ಹಾಯ್, ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತು ನಿಫ್ಟಿ ನೋಡಿ 21,817ರಲ್ಲಿ ಕ್ಲೋಸ್ ಆಗಿದೆ. 233 ಪಾಯಿಂಟು ಡೌನ್ಫಾಲ್ ಆಗಿಬಿಟ್ಟು 21,817ರಲ್ಲಿ ಕ್ಲೋಸ್ ಆಗಿದೆ. ವೀಕ್ಷಕರೇ, ನಾನು ನಿಮಗೆ ನಾಳೆಯ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಬಗ್ಗೆ, ಓನ್ಲಿ ಕೇವಲ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಬಗ್ಗೆ ಟ್ರೇಡ್ ಮಾಡಲಿಕ್ಕೆ ಕೆಲವೊಂದಿಷ್ಟು ಪಾಯಿಂಟ್ಸ್ ಹೇಳ್ಕೊಡ್ತೇನೆ. ಅದು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಚಾರ್ಟ್ ಬಗ್ಗೆ, ಓಪನ್ ಇಂಟ್ರೆಸ್ಟ್ ಬಗ್ಗೆ ಹಾಗೂ ಮತ್ತು ಗ್ಲೋಬಲ್ ಕ್ಯೂಸ್ ಹೇಗಿದೆ ಇವತ್ತಿಂದು, ನಾಳೆ ಹೇಗಿರ್ಬೋದು ಅದ್ರ ಬಗ್ಗೆ, ಮತ್ತು FII DII data, ಹಾಗೆ ಕೊನೆಯದಾಗಿ ಗಿಫ್ಟ್ ನಿಫ್ಟಿ ಇವಾಗ ಪ್ರೆಸೆಂಟ್ ಏನು ಟ್ರೇಡ್ ಮಾಡ್ತಾಯಿದೆ, ಅದನ್ನೆಲ್ಲ ಅಂಶ ಇಟ್ಕೊಂಡ್ಬಿಟ್ಟು ನಾವು ನಾಳೆ ಟ್ರೇಡ್ ಮಾಡಲಿಕ್ಕೆ ಒಂದು ಅನಲೈಸ್ ಮಾಡಲಿಕ್ಕೆ ಯೂಸ್ ಆಗುತ್ತೆ ಗೆಳೆಯರೆ. ಇವಾಗ ನಿಫ್ಟಿ ನೋಡೋದಾದರೆ ಇದು ಡೈಲಿ ಟೈಮ್ ಫ್ರೇಮ್, ಇದು ಡೈಲಿ ಚಾರ್ಟ್. ಇದು ಡೈಲಿ ಚಾರ್ಟ್ನಲ್ಲಿ ನೋಡಿ ಕ್ಲಿಯರ್ ಕಟ್ ಒಂದು ಚಾನಲ್ ಪ್ಯಾಟರ್ನ್ ಫಾರ್ಮ್ ಆಗಿದೆ. ನಿಮ್ಗೆ ತೋರಿಸ್ತೀನಿ ನೋಡಿ, ಒಂದು ಚಾನಲ್ ಫಾರ್ಮ್ ಆಗಿದೆ ಇಲ್ಲಿ. ಓಕೆ, ಈ ಚಾನಲ್ಲು 2 ದಿನ ಕೆಳಗಡೆನೇ ಬ್ರೇಕ್ ಆಗಿತ್ತು. ಬ್ರೇಕ್ ಆಗಿಬಿಟ್ಟು ಒಂದು ಸ್ಮಾಲ್ ಕ್ಯಾಂಡಲ್ ಚಾನಲ್ ಕೆಳಗಡೆ ಕ್ಲೋಸ್ ಆಗಿತ್ತು. ಅದರ ನೆಕ್ಸ್ಟ್ ಏನಾಗಿತ್ತು, ನಿನ್ನೆ ನೆಕ್ಸ್ಟ್ ಡೇ, ಅದರ ನೆಕ್ಸ್ಟ್ ಡೇ ಒಂದು ಚಿಕ್ಕ ಗ್ರೀನ್ ಕ್ಯಾಂಡಲ್ ಫಾರ್ಮ್ ಆಗಿಬಿಟ್ಟು ಅದರ ಕೆಳಗಡೆನೆ ಕ್ಲೋಸ್ ಆಗಿತ್ತು. ಹೀಗಾಗಿ ಇವತ್ತೊಂದು ಬಿಗ್ ಫಾಲ್ ಆಗಿದೆ, ಸುಮಾರು ಒಂದು 238 ಪಾಯಿಂಟು ಫಾಲ್ ಆಗಿದೆ. ಆ ಚಾನಲ್ ಕೆಳಗಡೆನೇ ಫಾಲ್ ಆಗಿದೆ ಅದು. ಹೀಗಾಗಿ ಮಾರ್ಕೆಟು ನೆಗೆಟಿವ್ ಸೆಂಟಿಮೆಂಟ್ ಅಂತ ಕನ್ಸಿಡರ್ ಮಾಡ್ಬೋದು. ಮೊದಲನೇದು ಅಂಶ ಇದು. ಆನಂತರ ನಿಮಗೊಂದು ಇಲ್ಲೊಂದು ಇಂಪಾರ್ಟೆಂಟ್ ಚಾರ್ಟ್ ಇದೆ ನೋಡಿ, ಡೈಲಿ ಟೈಮ್ ಫ್ರೇಮ್ನಲ್ಲಿ. ಏನಿದು ಇಂಪಾರ್ಟೆಂಟ್ ಅಂದರೆ, ಇನ್ವರ್ಟೆಡ್ ಇವತ್ತಿಂದು ಚಾರ್ಟ್, ಇವತ್ತಿಂದು ಕ್ಯಾಂಡಲ್ ಬಿಟ್ಬಿಟ್ರೆ ನಮಗೆ ನಿನ್ನೆ ಮೊನ್ನೆ ಅದ್ರ ಹಿಂದಿನ ದಿನ 3 ದಿನದ ಕನ್ಸಿಡರ್ ಮಾಡಿದರೆ ಒಂದು ಬಿಗ್ ರೆಡ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಅದರ ಪಕ್ಕದಲ್ಲಿ ಎರಡು ಚಿಕ್ಕ ಚಿಕ್ಕ ಎರಡು ಗ್ರೀನ್ ಕ್ಯಾಂಡಲ್, ಮಧ್ಯೆ ಒಂದು ಡೋಜಿ ಕ್ಯಾಂಡಲ್ ಫಾರ್ಮ್ ಆಗಿದೆ. ಅದು ಯಾವ ಥರ ಕಾಣುತ್ತಂದರೆ inverted pole and flag pattern ಥರ ಕಾಣುತ್ತೆ. ಕ್ಲಿಯರ್ ಕಟ್ಟಾಗಿ ಇನ್ವರ್ಟೆಡ್ ಪೋಲ್ ಆ್ಯಂಡ್ ಫ್ಲ್ಯಾಗ್ ಥರ ಕಾಣುತ್ತೆ. ಇಲ್ಲಿ ನೋಡಿ, ಇದು ದೊಡ್ಡ ರೆಡ್ ಕ್ಯಾಂಡಲ್ಲು, ಪಕ್ಕಕ್ಕೊಂದು ಚಿಕ್ಕ ಗ್ರೀನು, ಅದ್ರ ಪಕ್ಕಕ್ಕೊಂದು ಡೋಜಿ ಕ್ಯಾಂಡಲ್ಲು, ಪಕ್ಕಕ್ಕೊಂದು ಗ್ರೀನ್ ಕ್ಯಾಂಡಲ್. ಇದೇನು ಅನಿಸುತ್ತೆ? ಪೋಲ್ ಆ್ಯಂಡ್ ಫ್ಲ್ಯಾಗ್ ಥರ ಕಾಣಲ್ವಾ? ಇದು ದೊಡ್ಡ ಪೋಲು, ಇದು ಫ್ಲ್ಯಾಗ್, ಹೌದಾ? ಪೋಲ್ ಆ್ಯಂಡ್ ಫ್ಲ್ಯಾಗ್ ನೋಡಿ, pole and flag pattern form ಆದಾಗ ಐದರ್ ಅಪ್ಸೈಡ್ ಇರಲಿ ಅಥವಾ ಡೌನ್ ಸೈಡ್ ಫಾರ್ಮ್ ಆದಾಗ ಏನಾಗುತ್ತೆ, ಯೂಶ್ವಲಿ ಬಿಗ್ ಮೂವ್ಮೆಂಟ್ ಬರುತ್ತೆ. ಡೌನ್ ಸೈಡ್ ಇರ್ಬೋದು ಅಥವಾ upside. Suppose upside pole and flag pattern form ಆದರೆ ಅಪ್ಸೈಡ್ ಮೂವ್ ಬರುತ್ತೆ. ಇದು ಡೌನ್ ಸೈಡ್ ಫಾರ್ಮ್ ಆಗಿದೆ, ಹೀಗಾಗಿ ಡೌನ್ ಸೈಡ್ ಮೂವ್ ಬಂದಿದೆ. ಮೋಸ್ಟ್ಲಿ ನಾಳೆ ಮತ್ತೆ ಅಥವಾ ನಾಡಿದ್ದು, ಯಾಕಂದರೆ ಇಂಪಾರ್ಟೆಂಟ್ ಇನ್ನೊಂದೇನು ಗ್ಲೋಬಲ್ ಕ್ಯೂಸ್ ಏನಿದೆ ಅಂದರೆ ನಾಳೆ ಅಮೇರಿಕಾದಲ್ಲಿ ಫೆಡ್ ಮೀಟಿಂಗ್ ಇದೆ. ಸೊ ಫೆಡ್ ಚೇರ್ಮನ್ ಪೋವೆಲ್ ಅವ್ರು ಏನಿದಾರಲ್ಲ, ಅವರು ಇಂಟ್ರೆಸ್ಟ್ ರೇಟ್ ಕಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ ನಾಳೆ 11 ಗಂಟೆಗೆ ಅಮೇರಿಕನ್ ಮಾರ್ಕೆಟ್ನಲ್ಲಿ. ಹೀಗಾಗಿ ಅದನ್ನು ನೋಡ್ಕೊಂಡ್ಬಿಟ್ಟು ಗ್ಲೋಬಲ್ ಮಾರ್ಕೆಟೆಲ್ಲ ಮೂವ್ ಆಗ್ತವೆ.
ಮೋಸ್ಟ್ಲಿ ನಾಳೆ ಅವ್ರದ್ದು ಫೆಡ್ ಮೀಟಿಂಗ್ ಇರೋದ್ರಿಂದ ಗ್ಲೋಬಲ್ ಮಾರ್ಕೆಟೆಲ್ಲ ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಮೂವ್ ಆಗ್ತಾ ಇವೆ. ಇಂಡಿಯನ್ ಮಾರ್ಕೆಟ್ ಇಷ್ಟೊಂದು ಫಾಲ್ ಆಗಲಿಕ್ಕೆ ಏನು ಕಾರಣ? ಒಂದು ಗ್ಲೋಬಲ್ ಕ್ಯೂಸ್ ಫೆಡ್ ಮೀಟಿಂಗ್ ಇರೋದು ಒಂದು, ಇನ್ನೊಂದು ಇಂಡಿಯಾದಲ್ಲಿ ಇಲೆಕ್ಷನ್ ಅನೌನ್ಸ್ ಆಗಿದೆ, ಹಾಗೇನು SBIದೊಂದು ಇಶ್ಯೂ ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾನೇ ಇದೆ. ಹೀಗಾಗಿ ಭಾರತೀಯ ಮಾರುಕಟ್ಟೆಯಲ್ಲಿ ಬಿಗ್ ಫಾಲ್ ಆಗಿದೆ ನಿಫ್ಟಿಯಲ್ಲಿ. ಇಲ್ಲಿ ಸಪೋರ್ಟ್ ಎಲ್ಲಿ ಬರುತ್ತೆ ಅಂತಂದರೆ ಡೈಲಿ ಇದರಲ್ಲಿ ಸಪೋರ್ಟು, ನಾಳೆಗೆ ಸಪೋರ್ಟು ಡೈಲಿ ಇದರಲ್ಲಿ ಅಂದರೆ 21,800 ಒಂದು ಸಪೋರ್ಟ್ ಬರುತ್ತೆ. ಅದ್ರ ಕೆಳಗಡೆ ಏನಾದರೂ ಟ್ರೇಡ್ ಮಾಡಲಿಕ್ಕೆ ಸ್ಟಾರ್ಟ್ ಆದರೆ ನಿಫ್ಟಿ 21,600 ದೊಡ್ಡ ಸಪೋರ್ಟ್ ಇದೆ, ಬಿಗ್ ಸಪೋರ್ಟ್ 21,600 big support. ಅದು ಲಾಸ್ಟ್ ಸಪೋರ್ಟು 21,500. ಸೊ ಅದು ಫಾಲ್ ಆತಂದರೆ ಮೇಜರ್ ಸಪೋರ್ಟ್ ಎಲ್ಲಿ ಬರುತ್ತೆ? 21,000. This the last support to the market. Indian ನಿಫ್ಟಿಗೆ 21,000 last support. ಇವಾಗ ನಾಳಿದ್ದು ಕನ್ಸಿಡರ್ ಮಾಡಿದರೆ ಬಿಗ್ ಸಪೋರ್ಟ್ ಎಲ್ಲಿ ಬರುತ್ತೆ? 21,600 ಬಿಗ್ ಸಪೋರ್ಟ್ ಬರುತ್ತೆ. ಇನ್ನು ಅಪ್ಸೈಡ್ ಎಲ್ಲಿ ಬರುತ್ತೆ? ಅಪ್ಸೈಡ್ ಹೋಗೋ ಚಾನ್ಸೇ ಇಲ್ಲ. ಆದರೂ ಅಪ್ಸೈಡ್ ಎಲ್ಲಿ ಬರುತ್ತೆ? ರೆಸಿಸ್ಟೆನ್ಸ್ ಎಲ್ಲಿ ಫೇಸ್ ಮಾಡುತ್ತೆ? 22,000, 22,000 ಏನಾಗಿದೆ ಇವತ್ತು ಅಲ್ಲೇ ನೋಡಿ, ರಿವರ್ಸ್ ಆಗಿದ್ದು ಅಲ್ಲೇ. ಹೈಯಲ್ಲಿ ಇವತ್ತಿಂದು ಹೈ ಎಷ್ಟಿದೆ? 21,978 ಇದೆ. ಹೀಗಾಗಿ ಹೈ ಹತ್ರ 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 ಹೋಗಿ 22,000 ಹೈ ಏನಿದೆಲ್ಲ ಅಲ್ಲಿ ಹ್ಯೂಜ್ ಕಾಲ್ ರೈಟರ್ಸ್ ಇದ್ದಾರೆ ಗೆಳೆಯರೆ, ಹ್ಯೂಜ್ ಕಾಲ್ ರೈಟರ್ಸ್ ಡಿಪ್ಲಾಯ್ ಆಗಿದ್ದಾರೆ. ಹೀಗಾಗಿ ಅಲ್ಲಿ ಆಟೋಮೆಟಿಕ್ಲಿ ರಿವರ್ಸ್ ಆಗಿದೆ, ರಿವರ್ಸ್ ಆಗಿಬಿಟ್ಟು ಫಾಲ್ ಆಗಿದೆ. 22,000 ಮೇಜರ್ ರೆಸಿಸ್ಟೆನ್ಸ್ ಇದೆ. ಹೀಗಾಗಿ ಮೇಲ್ಗಡೆ ಹೋಗಲಿಕ್ಕೆ ಒಂದು ದೊಡ್ಡ ನ್ಯೂಸ್ ಬೇಕು, ಇಲ್ಲ ಅಮೇರಿಕಾದಲ್ಲಿ ರೇಟ್ ಕಟ್ ಆಗಬೇಕು. ಹೀಗಾದರೆ ಮೇಲ್ಗಡೆ ರ್ಯಾಲಿ ಆಗೋ ಪಾಸಿಬಿಲಿಟಿ ಇರುತ್ತೆ. ಇವಾಗಿನ ಸಿಚುವೇಷನ್ ನೋಡಿದರೆ ಅಮೇರಿಕಾದಲ್ಲೂ ರೇಟ್ ಕಟ್ಟು ಆಗೋ ಲಕ್ಷಣ ಯಾವುದೇ ಇಲ್ಲ. ಹೀಗಾಗಿ ನಾಳೆ ಕೂಡ ಮಾರ್ಕೆಟ್ ಫಾಲ್ ಆಗಿ ನಾಡಿದ್ದುವರೆಗೆ 21,500 ಟಚ್ ಆದರೂ ಆಗಬಹುದು. ಹೀಗಾಗಿ ಆಪ್ಷನ್ ಬಯಸ್ಸು ನೋಡಿಕೊಂಡು ಟ್ರೇಡ್ ಮಾಡಿ. ಇನ್ನು ಬ್ಯಾಂಕ್ ನಿಫ್ಟಿ ನೋಡೋದಾದರೆ ನೋಡಿ, ಬ್ಯಾಂಕ್ ನಿಫ್ಟಿ ನಿಫ್ಟಿಗೆ ಕಂಪೇರ್ ಮಾಡಿದರೆ ಅಷ್ಟೊಂದು ಫಾಲ್ ಆಗಿಲ್ಲ, ಬರೀ 191 ಪಾಯಿಂಟ್ ಫಾಲ್ ಆಗಿದೆ. ಆದರೆ ನಿಫ್ಟಿ ಎಷ್ಟು? 238 ಪಾಯಿಂಟ್ ಫಾಲ್ ಆಗಿತ್ತು. ನಿಫ್ಟಿದು ಡೈಲಿ ಚಾರ್ಟ್ ನೋಡಿದರೆ ಇಲ್ಲೊಂದು ತುಂಬ ವಿಚಿತ್ರವಾಗಿ ನಡೀತಾ ಇದೆ, ಏನೋ ನಡೀತಾ ಇದೆ ಅನಿಸ್ತಾ ಇದೆ. ನೋಡಿ, ನಿಫ್ಟಿದು ಡೈಲಿ ಚಾರ್ಟ್ ಇದು. ಡೈಲಿ ಚಾರ್ಟಲ್ಲಿ ನೋಡಿ ಕಂಟಿನ್ಯೂ ಆಗಿ ಡೋಜಿ ಕ್ಯಾಂಡಲ್ಸ್, ಒಂದು doji candle, one day doji, second day doji candle, again doji candle, again ಇವತ್ತು ಒಂದು ಫ್ಲ್ಯಾಟ್ ಆ್ಯಂಡ್ ಡೋಜಿ ಕ್ಯಾಂಡಲ್. ಇದು ಈ ಥರ ಡೋಜಿ ಕ್ಯಾಂಡಲ್ಸು ಸುಮಾರು ಕಂಟಿನ್ಯೂಸ್ ಆಗಿ 4-5 ದಿನ ಫಾರ್ಮ್ ಆಗೋದು ನೋಡಿದರೆ ಐದರ್ ಬಿಗ್ ಫಾಲ್ ಅಥವಾ ಬಿಗ್ ರ್ಯಾಲಿ ಈ ಥರ ಬರಬೇಕು. ಬಟ್ ಈಗಿನ ಸಿನಾರಿಯೋ ನಾ ಅದೇ ಹೇಳಿದ್ನಲ್ಲ, ಈಗಿನ ಸಿನಾರಿಯೋ ಇಂಡಿಯಾದಲ್ಲಿ ಇಲೆಕ್ಷನ್ ಒಂದು ಮತ್ತು ಅಮೇರಿಕಾದಲ್ಲಿ ರೇಟ್ ಕಟ್ ಆಗೋದು, ಅದ್ರ ಬಗ್ಗೆ ಡಿಸ್ಕಷನ್ ನಾಳೆ ಫೆಡ್ ಮೀಟಿಂಗ್ ಇದೆಯಲ್ಲ, ಅದಕ್ಕೋಸ್ಕರ ಮಾರ್ಕೆಟು ಫಾಲ್ ಆಗಬಹುದು. ನೋಡಿ, ಇಲ್ಲೊಂದು ಚಾನಲ್ ಇದೆ, ಇದು ಕೂಡ ನಿಫ್ಟಿ ಥರ ಚಾನಲ್ ಕೆಳಗಡೆನೇ ಇದೆ. ಬಟ್ ನಿಫ್ಟಿ ಅಷ್ಟು ಫಾಲ್ ಆಗಿಲ್ಲ. ಅದಕ್ಕೆ ಕನ್ಸಿಡರ್ ಮಾಡಿದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಅಷ್ಟೊಂದು ಫಾಲ್ ಆಗಿಲ್ಲ. ಹೀಗಾಗಿ ನಾಳೆ ಏನಿದೆ, ನಿಫ್ಟಿ ಬ್ಯಾಂಕ್ದು ಎಕ್ಸ್ಪೈರ್ ಇದೆ ವೆನ್ಸ್ಡೇ. ಹೀಗಾಗಿ ನಾಳೆ ಆಲ್ಮೋಸ್ಟ್ ಒಂದು 500 ಪಾಯಿಂಟ್ಸು ಮೂವ್ ಬಂದರೂ ಬರ್ಬೋದು ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ಯಾರಾದರೂ ನಿಫ್ಟಿ ಆಪ್ಷನ್ನಲ್ಲಿ ಟ್ರೇಡ್ ಮಾಡೋರಿದ್ದರೆ ನಾಳೆ ಆಪ್ಷನ್ನು ಬೈ ಮಾಡಬೇಡಿ, ನೆಕ್ಸ್ಟ್ ವೀಕ್ದು ಆಪ್ಷನ್ನು ಬೈ ಮಾಡಿ ಅಥವಾ ಸೆಲ್ ಮಾಡಿ. ಏಕೆಂದರೆ ನಾಳೆದಂದರೆ ಬೇಗ ಬೇಗ ಪ್ರೀಮಿಯಮ್ಸು ಡಿಕೆ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ವೀಕ್ಲಿ ಟೈಮ್ ಫ್ರೇಮ್ ನೋಡೋದಾದರೆ, ವೀಕ್ಲಿ ಟೈಮ್ ಫ್ರೇಮ್ನಲ್ಲಿ ನೋಡಿ, ಇಲ್ಲೊಂದು ಭಾಳ ಚೆನ್ನಾಗಿ, ತುಂಬ ಚೆನ್ನಾಗಿ ಒಂದು ಪ್ಯಾಟರ್ನ್ ಫಾರ್ಮ್ ಆಗ್ತಾಯಿದೆ. ನಿಮ್ಗೆ ಕಾಣುತ್ತಾ? ನನಗೆ ಕಮೆಂಟ್ನಲ್ಲಿ ತಿಳಿಸಿ ಇದು ಯಾವ ಪ್ಯಾಟರ್ನ್ ಅಂತೇಳಿ ಗೊತ್ತಾದರೆ ತಿಳಿಸಿ. ನೋಡಿ, ನಾನು ಕೇಳ್ತಾ ಇದ್ದೀನಿ, ಕಮೆಂಟ್ನಲ್ಲಿ ನಿಮಗೆ ಗೊತ್ತಾದರೆ ಇದು ಪ್ಯಾಟರ್ನ್ ಯಾವುದಂತ ತಿಳಿಸಿ. ನೋಡಿ, ಜೂಮ್ ಮಾಡಿ ತೋರಿಸ್ತೀನಿ ನೋಡಿ, ಯಾವ ಪ್ಯಾಟರ್ನ್ ಗೊತ್ತಾಗುತ್ತಾ? ಫಂಟಾಸ್ಟಿಕ್ ಪ್ಯಾಟರ್ನ್ ಫಾರ್ಮ್ ಆಗ್ತಾಯಿದೆ. ಈ ಪ್ಯಾಟರ್ನ್ದು ಸಪೋರ್ಟು ರೆಸಿಸ್ಟೆನ್ಸ್ ಎರಡೂ ಹೇಳ್ತೀನಿ ನಿಮಗೆ. ಮತ್ತು ಈ ಥರ ಪ್ಯಾಟರ್ನ್ ಫಾರ್ಮ್ ಆಗೋದಾಗ ಏನಾಗುತ್ತೆ, ನಾವು ಏನು ಪ್ರಿಡಿಕ್ಟ್ ಮಾಡ್ಬೋದು ನೆಕ್ಸ್ಟ್ ಡೇ ಅಥವಾ ನೆಕ್ಸ್ಟ್ ಕಮಿಂಗ್ ವೀಕ್ನಲ್ಲಿ ಯಾವ ಥರ ಪ್ರೆಡಿಕ್ಟ್ ಮಾಡ್ಬೋದು ಮಾರ್ಕೆಟನ್ನು ನಾವು ಅನ್ನೋದಾದರೆ ತೋರಿಸ್ತೀನಿ ನೋಡಿ ನಿಮಗೆ. ಎಮ್ ಕಾಣುತ್ತಾ? ಎಮ್ ಪ್ಯಾಟರ್ನ್ ಫಾರ್ಮ್ ಆಗ್ತಾಯಿದೆ. ಎಮ್ ಪ್ಯಾಟರ್ನ್ ಯಾವಾಗ ಫಾರ್ಮ್ ಆಗುತ್ತೆ? This is very dangerous. ಏನಾಗುತ್ತೆ ಎಮ್ ಪ್ಯಾಟರ್ನ್ ಫಾರ್ಮ್ ಆದರೆ? ಫಾಲ್ ಆಗೋ ಎಲ್ಲ ಸಾಧ್ಯತೆ ಇರುತ್ತೆ. 90% ಎಮ್ ಫಾರ್ಮ್ ಆದಾಗ 90% ಫಾಲ್ ಕಂಟಿನ್ಯೂಷನ್ ಇರುತ್ತೆ. ಆಮೇಲೆ ಇನ್ನೊಂದು ಡೈಲಿ ಚಾರ್ಟ್ನಲ್ಲಿ ಏನಿತ್ತು, ಡೋಜಿ ಕ್ಯಾಂಡಲ್ಸ್ ಫಾರ್ಮ್ ಆಗಿತ್ತು. ವೀಕ್ಲಿದಲ್ಲಿ ಏನಿದೆ, ಎಮ್ ಪ್ಯಾಟರ್ನ್ ಫಾರ್ಮ್ ಆಗ್ತಾಯಿದೆ. ಹೀಗಾಗಿ ಮತ್ತು ನಿಫ್ಟಿದಲ್ಲಿ ಸಾಕಷ್ಟು ಫಾಲ್ ಆಗಿದೆ, ಬ್ಯಾಂಕ್ ನಿಫ್ಟಿದಲ್ಲಿ ಅಷ್ಟೊಂದು ಫಾಲ್ ಆಗಿಲ್ಲ. ಹೀಗಾಗಿ ನಿಫ್ಟಿ ಬ್ಯಾಂಕ್ನಲ್ಲಿ, ಬ್ಯಾಂಕ್ ನಿಫ್ಟಿಯಲ್ಲಿ ಫಾಲ್ ಆಗೋ ಸಾಧ್ಯತೆ ಎಲ್ಲ ಇದೆ. ಇದಕ್ಕೆ ಸಪೋರ್ಟ್ ಎಲ್ಲಿ ಬರುತ್ತೆ? This the support, ಇದು ಸಪೋರ್ಟ್ ಬರುತ್ತೆ 45,800ವರೆಗೆ ಸಪೋರ್ಟ್ ಬರುತ್ತೆ. 46,000 ಕೆಳಗಡೆ ನಾಳೆ ಏನಾದರೂ ಟ್ರೇಡ್ ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಹ್ಯೂಜ್ ಫಾಲ್. ನಾಳೆ ಎಕ್ಸ್ಪೈರ್ ಇದೆ. ಈ ಸಪೋರ್ಟಿಗೆ ಒಂದು ರೆಸ್ಪೆಕ್ಟ್ ಕೊಟ್ಬಿಟ್ಟು ಇಲ್ಲೇ ಕ್ಲೋಸ್ ಆಗ್ಬೋದು. ಬಟ್ ನಾಡಿದ್ದೇನಿದೆಯಲ್ಲ, ನಾಳೆ ಅಮೇರಿಕಾದಲ್ಲಿ ಫೆಡ್ದು ಮೀಟಿಂಗ್ ಇರೋದ್ರಿಂದ ಅಲ್ಲಿದು ರಿಸಲ್ಟ್ ನೋಡ್ಕೊಂಡ್ಬಿಟ್ಟು ನಾಡಿದ್ದು ಒಂದು ಬಿಗ್ ಮೂವ್ ಆಗುತ್ತೆ ಇಂಡಿಯನ್ ಮಾರ್ಕೆಟ್ನಲ್ಲಿ ಮತ್ತು ಗ್ಲೋಬಲ್ ಮಾರ್ಕೆಟ್ ಎಲ್ಲ ಕಡೆ. ನಾಳೆ ರಾತ್ರಿ ಜೆರಮ್ ಪೋವೆಲ್ ಅವರು ಏನು ಹೇಳಿಕೆ ಕೊಡ್ತಾರೆ ಅದು ನೋಡ್ಕೊಂಡ್ಬಿಟ್ಟು American market including all over the world ಎಲ್ಲ ಮಾರ್ಕೆಟು ಬಿಗ್ ಮೂವ್ ಆಗ್ತವೆ. ಅದರಲ್ಲಿ ಇಂಡಿಯನ್ ಮಾರ್ಕೆಟು ಅಮೇರಿಕನ್ ಮಾರ್ಕೆಟನ್ನು ತುಂಬ ಕ್ಲೋಸಾಗಿ ವಾಚ್ ಮಾಡೋದ್ರಿಂದ ನಾಳೆ ಬಿಟ್ಟು ನಾಡಿದ್ದು ಬಿಗ್ ಮೂವ್ ಆಗ್ಬೋದು. ಸೊ ಇದನ್ನ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ ಮತ್ತು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ನಾ ಹೇಳ್ತಾ ಇರೋದು ನಿಮ್ಗೆ ಇಷ್ಟ ಆಗ್ತಾಯಿದ್ದರೆ, ಅಂಡರ್ಸ್ಟ್ಯಾಂಡ್ ಆಗ್ತಾಯಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ. ಹಾಗೆ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಬಗ್ಗೆ ಮತ್ತು ಏನಾದರೂ ಪ್ಯಾಟರ್ನ್ಸ್ ಬಗ್ಗೆ ನಿಮ್ಗೆ ಮಾಹಿತಿ ಬೇಕಂದರೆ ಪ್ಲೀಸ್ ಕಮೆಂಟ್ ಮಾಡಿ, ತಿಳಿಸ್ತೀನಿ. ನೋಡಿ, ಇದು ಡಾಲರ್ ಇಂಡೆಕ್ಸ್. ಡಾಲರ್ ಇಂಡೆಕ್ಸ್ ಎದಕ್ಕೆ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ? ಎಸ್, ಇದು ಇಂಪಾರ್ಟೆಂಟು ಇವಾಗ ನಾಳೆ ಫೆಡ್ ಮೀಟಿಂಗ್ ಇರೋದ್ರಿಂದ. ಮತ್ತು ಡಾಲರ್ ಇಂಡೆಕ್ಸ್ ಎದಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಜಾಸ್ತಿ, ತುಂಬ ಜಾಸ್ತಿ ಆಗ್ತಾಯಿದೆ ಡಾಲರ್ ಇಂಡೆಕ್ಸು. ನೋಡಿ, 0.120 ಅಪ್ಸೈಡ್ ಮೂವ್ ಆಗಿದೆ. ಡಾಲರ್ ಇಂಡೆಕ್ಸ್ ಜಾಸ್ತಿ ಆದರೆ ಮಾರ್ಕೆಟ್ಗೆ ಒಳ್ಳೆಯದಲ್ಲ ಇದು. ಯಾವಾಗ ಯಾವಾಗ ಡಾಲರ್ ಇಂಡೆಕ್ಸ್ ಜಾಸ್ತಿ ಆಗುತ್ತೆ, ಮಾರ್ಕೆಟ್ ಫಾಲ್ ಆಗ್ತಿರ್ತಾವೆ, ಅಪೋಸಿಟ್ ಡೈರೆಕ್ಷನ್ ಮೂಲಕ ಮೂವ್ ಆಗ್ತಾವೆ ಯಾವಾಗಲೂ ಮಾರ್ಕೆಟ್ಸು. ಇದ್ರ ಡಾಲರ್ ಇಂಡೆಕ್ಸ್ನ ಒಂದು ಬೆನಿಫಿಟ್ ಅಂದರೆ ಯೂಶ್ವಲಿ IT ಸ್ಟಾಕ್ಸ್ಗೆ ಬೆನಿಫಿಟ್ ಆಗುತ್ತೆ. ಬಟ್ ಪ್ರೆಸೆಂಟ್ ಸಿನಾರಿಯೋ ನೋಡಿದರೆ ಅದಕ್ಕೂ ಕೂಡ ಸಪೋರ್ಟ್ ಇಲ್ಲ ಅನಿಸುತ್ತೆ. ಸೊ ನೋಡಿ, ಇಲ್ಲಿ ಡಾಲರ್ ಇಂಡೆಕ್ಸು ವೀಕ್ಲಿ ಚಾರ್ಟ್ ಇದು ಎಷ್ಟು ಮೂವ್ ಆಗಿದೆ ನೋಡಿ. ಇವಾಗ ಪ್ರೆಸೆಂಟ್ 83.014 ಲೈವ್ ಎಷ್ಟು ನಡೀತಾ ಇದೆ. ಸೊ ಇದೇನಾದರೂ ಜಾಸ್ತಿ ಮೂವ್ ಆಯಿತು ಅಂತಂದರೆ ಮಾರ್ಕೆಟು ಫಾಲ್ ಆಗೋದು ಖಂಡಿತ. 83.014 ಇದೆ. ಇದೇನೋ 84ವರೆಗೆ, 84 ಬಂತಂದರೆ ತುಂಬ ಕಷ್ಟ ಮಾರ್ಕೆಟ್ಗೆ. ಆಮೇಲೆ ಇನ್ಫ್ಲೇಷನ್ಗೂ ಕಷ್ಟ, ರೇಟು ರಿಡಕ್ಷನ್ ಆಗಲ್ಲ ಡಾಲರ್ ಇಂಡೆಕ್ಸ್ ಜಾಸ್ತಿ ಆದರೆ. ಇದು ನೋಡಿ FII data. FIIಸ್ದು ಏನು ಮಾಡಿದ್ದಾರೆ ಇವತ್ತು 19th March 1421 ಕೋಟಿ ರೂಪಾಯಿದ್ದು ಬೈ ಮಾಡಿದ್ದಾರೆ. ನೆಟ್ ಕ್ಯಾಶ್ನಲ್ಲಿ 1421 ಕೋಟಿ ರೂಪಾಯಿ ನೆಟ್ ಕ್ಯಾಶ್ನಲ್ಲಿ ಬೈ ಮಾಡಿದ್ದಾರೆ. ಇನ್ನು DIIs ಏನು ಮಾಡ್ತಿದ್ದಾರೆ, ಬ್ರೌಸ್ ಆಗ್ತಾಯಿದೆ. DIIಸ್ದು ಬೈ ಮಾಡಿದಾರಾ ಸೆಲ್ ಮಾಡಿದಾರಾ ಅಂತ ನೋಡೋದಾದರೆ, DIIs ನೋಡಿ 7,449 ಕೋಟಿ ಬೈ ಮಾಡಿದ್ದಾರೆ. ಇವರು ಕೂಡ ಬೈ ಮಾಡಿದ್ದಾರೆ. ಎಷ್ಟು ಹ್ಯೂಜ್ ಕ್ವಾಂಟಿಟಿ, 7,449 ಕೋಟಿ ಬೈ ಮಾಡಿದ್ದಾರೆ. DIIಸು ಕೂಡ FIIಸು ಬೈ ಮಾಡಿದ್ದಾರೆ. ಇಬ್ಬರು ಬೈ ಮಾಡಿದರೆ ಪ್ರಿಡಿಕ್ಟ್ ಮಾಡೋದು ತುಂಬ ಕಷ್ಟ. ಇವರು ಇಷ್ಟೊಂದು ಎದಕ್ಕೆ ಬೈ ಮಾಡಿದ್ದಾರೆ ಗೊತ್ತಿಲ್ಲ. ಇದು ಪ್ರೆಸೆಂಟ್ ಗಿಫ್ಟ್ ನಿಫ್ಟಿ ಅಥವಾ SGX Nifty ಎಷ್ಟಿದೆ? ಪ್ಲಸ್ 18.5. ಎಷ್ಟಿದೆ ಪ್ರೆಸೆಂಟು? 18 ಪಾಯಿಂಟು ಪ್ಲಸ್ನಲ್ಲಿದೆ. ಯಾವುದು? SGX Nifty. ಹೀಗಾಗಿ ನಾಳೆ ಫ್ಲ್ಯಾಟ್ ಓಪನಿಂಗ್ ಆಗಬಹುದು. ಇವೆಲ್ಲ ನಾವು ಅನಲೈಸ್ ಮಾಡೋದು ನೋಡೋದಾದ್ರೆ ಚಾರ್ಟು, ನಿಫ್ಟಿದು ಚಾರ್ಟು ಇವತ್ತಿಂದು ಡೈಲಿ, ವೀಕ್ಲಿ, ಬ್ಯಾಂಕ್ ನಿಫ್ಟಿದು ಡೈಲಿ, ವೀಕ್ಲಿ, ಪ್ಲಸ್ ಗ್ಲೋಬಲ್ ಏನು ಗ್ಲೋಬಲ್ದು ಡೌ ಜೋನ್ಸ್ ಏನಿದೆ ನೋಡೋಣ ಬನ್ನಿ.
ಡೌ ಜೋನ್ಸ್ ನೋಡಿ, ಪ್ಲಸ್ 225 ಪಾಯಿಂಟ್ಸ್ ಪ್ಲಸ್ನಲ್ಲಿದೆ. S&P 500 ಎಷ್ಟಿದೆ? ಪ್ಲಸ್ 8 ಪಾಯಿಂಟ್ ಪ್ಲಸ್ನಲ್ಲಿದೆ. ನಸ್ಡಾಕ್ ಏನಿದೆ? ಟೆಕ್ ಇಂಡಸ್ಟ್ರಿ ನಸ್ಡಾಕ್ ಏನಿದೆ? -13 ಇದೆ. ಇದು ಫೆಡ್ರಲ್ ರಿಸರ್ವ್ದು. ಇದು ಫೆಡ್ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಏನಿದೆ, ಫೋರ್ಕಾಸ್ಟ್ ಎಷ್ಟು ಮಾಡಿದ್ದಾರೆ? 5.50. ಓಕೆ, ಪ್ರೀವಿಯಸ್ ಎಷ್ಟಿತ್ತು? 5.50. ಯಾವುದೇ ಕಟ್ ಮಾಡಿದ್ದಿಲ್ಲ. ಲಾಸ್ಟ್ ಮೀಟಿಂಗ್ನಲ್ಲೂ, ಫೆಡ್ ಮೀಟಿಂಗ್ನಲ್ಲಿ ಯಾವುದೇ ಇಂಟ್ರೆಸ್ಟನ್ನು ಕಟ್ ಮಾಡಿದ್ದಿಲ್ಲ, ಜಾಸ್ತಿನೂ ಮಾಡಿದ್ದಿಲ್ಲ. ಎಷ್ಟಿದೆ ಅದನ್ನೇ ಮೇಂಟೈನ್ ಮಾಡಿದರು. ಸೊ ನಾಳೆ ಕೂಡ ಎಷ್ಟಿದೆ ಅಷ್ಟೇ ಮೇಂಟೈನ್ ಮಾಡಿದರು ಪರವಾಗಿಲ್ಲ, ಮಾರ್ಕೆಟ್ಗೆ ಪಾಸಿಟಿವ್ ಆಗಿ ಇದು ಮಾಡುತ್ತೆ. But since long time market ಏನು ವಾಚ್ ಮಾಡ್ತಾಯಿದ್ರು ಅಂತಂದರೆ, ಗ್ಲೋಬಲ್ ಇದು ಅಮೇರಿಕನ್ ಮಾರ್ಕೆಟ್ ಆಗಲಿ ಅಥವಾ ಗ್ಲೋಬಲ್ ಮಾರ್ಕೆಟ್ಸು, ಅಮೇರಿಕದಲ್ಲಿ ರೇಟ್ ಕಟ್ ಆಗ್ಬೋದು ಆಗ್ಬೋದು ಅಂತ ತುಂಬ 2-3 ಮೀಟಿಂಗ್ನಿಂದ ವೇಟ್ ಮಾಡ್ತಿದ್ದಾರೆ. ಸೊ ನಾಳೆ ಏನಾದರೂ ರೇಟ್ ಕಟ್ ಆಯಿತು, 0.25% ಏನಾದರೂ ಅಮೇರಿಕಾದಲ್ಲಿ ರೇಟ್ ಕಟ್ ಆಯ್ತಂದರೆ ಮಾರ್ಕೆಟ್ಗೆ ಹ್ಯೂಜ್ ರ್ಯಾಲಿ ಬರುತ್ತೆ, reversal rally, huge rally, upside rally. Suppose rate cut ಆಗಲಿಲ್ಲ, ಆ್ಯಸ್ it is ಎಷ್ಟಿದೆ ಅಷ್ಟೇ 5.50 ಅಷ್ಟೇ ಮೇಂಟೈನ್ ಮಾಡಿದ್ರಂದರೆ ಮತ್ತೆ ಮಾರ್ಕೆಟು ಫಾಲ್ ಆಗ್ಬೋದು, ನಿರಾಸೆ ಆಗ್ಬೋದು. ಮಾರ್ಕೆಟಿಗೆ ನಿರಾಸೆ ಆಗಿಬಿಟ್ಟು ಏನಾಗುತ್ತೆ? Market down side movement start ಮಾಡ್ಬೋದು. ಸೊ ಇದನ್ನ ಕ್ಲೋಸ್ಲಿ ವಾಚ್ ಮಾಡಿ. ನಾಳೆ ಫೆಡ್ ಮೀಟಿಂಗ್ದು ರಿಸಲ್ಟ್ ಏನು ಬರುತ್ತೆ ನೋಡ್ಕೊಂಡ್ಬಿಟ್ಟು ನಾಡಿದ್ದು ಮಾರ್ಕೆಟ್ಗೆ ಒಂದು ಕ್ಲಿಯರ್ ಡೈರೆಕ್ಷನ್ ಸಿಗುತ್ತೆ, ಎಲ್ಲ ಮಾರ್ಕೆಟ್ಗೂ ಕ್ಲಿಯರ್ ಡೈರೆಕ್ಷನ್ ಸಿಗುತ್ತೆ. ಇದು ಏನಂದರೆ, ಇವಾಗ ಪ್ರೆಸೆಂಟ್ ಅಮೇರಿಕನ್ ಮಾರ್ಕೆಟ್ನಲ್ಲಿ HDFC bank, ICICI bank, Infosys, ಆಮೇಲೆ ವಿಪ್ರೋ ಇವೆಲ್ಲ ADR ರೂಪದಲ್ಲಿ ಟ್ರೇಡ್ ಮಾಡ್ತಾ ಇರ್ತವೆ. ಇವು ಪ್ರೆಸೆಂಟ್ ಲೈವ್, ಇದು ಲೈವ್ ಎಷ್ಟು ನಡೀತಾ ಇದೆ? HDFC ADR ಎಷ್ಟಿದೆ? -0.5% ಮೈನಸ್ನಲ್ಲಿದೆ. ICICI bank ADR ಎಷ್ಟಿದೆ? ADR ಅಂದರೆ ಏನು ಗೊತ್ತಾ? ಅಮೇರಿಕನ್ ಡಿಪಾಸಿಟರಿ ರೆಸಿಪ್ಟ್ಸ್ ಅಂತೇಳಿ. ನಮ್ಮ ಇಂಡಿಯನ್ನು ಸ್ಟಾಕ್ಸ್ ಏನಿದಾವಲ್ಲ, ಅಮೇರಿಕಾದಲ್ಲಿ ಟ್ರೇಡ್ ಮಾಡುವಾಗ ADR ಅಂತ ಕರೀತಾರೆ. ಹಾಗೆ ರಿಲಯನ್ಸು ಅಮೇರಿಕಾದಲ್ಲಿ ಟ್ರೇಡ್ ಮಾಡಲ್ಲ. ಅದು ಎಲ್ಲಿ ಮಾಡುತ್ತೆ? ಲಂಡನ್ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಟ್ರೇಡ್ ಮಾಡುತ್ತೆ. ರಿಲಯನ್ಸ್ ಇದೆ ನೋಡಿ ಇಲ್ಲಿ. ರಿಲಯನ್ಸು -0.7% ಮೈನಸ್ನಲ್ಲಿದೆ. ಈಗ HDFC bank ಏನಿದೆ? HDFC ADR -0.5%. ICICI bank ADR ಎಷ್ಟಿದೆ? -0.29%. Infosys ADR ಎಷ್ಟಿದೆ? ಹ್ಯೂಜ್ -2.37 ಇದೆ. ಹಾಗೆ ವಿಪ್ರೋ ಎಷ್ಟಿದೆ? -2.48% ಇದೆ. ಸೊ ನಾಳೆ ಕೂಡ ಮಾರ್ಕೆಟ್ ಫಾಲ್ ಆದರೂ ಆಗಬಹುದು ಇವೆಲ್ಲ ADR ನೋಡಿದರೆ. ಯಾಕಂದರೆ ಮಾರ್ಕೆಟ್ ಹ್ಯೂಜ್ ವ್ಯಾಲ್ಯೂ ಯಾವುದಿರುತ್ತೆ? ರಿಲಯನ್ಸು, HDFC bank, Infosys, ICICI bank ಇವೆಲ್ಲ ಮಾರ್ಕೆಟ್ಗೆ ಬೂಸ್ಟರ್ ಡೋಸ್ ಇದ್ದಂಗೆ. ಇವೇ ಮೈನಸ್ನಲ್ಲಿ ಟ್ರೇಡ್ ಮಾಡಿದರೆ ಏನಾಗುತ್ತೆ? ನ್ಯಾಚುರಲಿ ಮಾರ್ಕೆಟು ಫಾಲ್ ಆಗುತ್ತೆ. ಇವತ್ತು ಅದೇ ರೀಸನ್, ಮಾರ್ಕೆಟ್ ನಿಫ್ಟಿ ಅಷ್ಟೊಂದು ಫಾಲ್ ಆಗಲಿಕ್ಕೆ ಏನು ರೀಸನ್ ಅಂದರೆ, ರಿಲಯನ್ಸ್ ಏನಾಯಿತು? ತುಂಬ ಫಾಲ್ ಆಯಿತು. ಅದ್ರ ಜೊತೆಗೆ ಇನ್ಫೋಸಿಸ್ ಫಾಲ್ ಆಯಿತು. ಅದ್ರ ಜೊತೆಗೆ ITC ನಿಧಾನವಾಗಿ ICICI bank ಇವೆಲ್ಲ ಫಾಲ್ ಆದ್ವಲ್ಲ, ಹೀಗಾಗಿ ಮಾರ್ಕೆಟ್ ಫಾಲ್ ಆಗ್ತಾ ಬಂತು. ನಾಳೆ ನೋಡಿಕೊಂಡು ಟ್ರೇಡ್ ಮಾಡಿ ಸ್ನೇಹಿತರೆ. Please like the button and subscribe the channel. Thank you all. Thank you.